ಕನ್ಯಾ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಈ ತಿಂಗಳು ಕನ್ಯಾ ರಾಶಿಯವರಿಗೆ ಕಲಿಕೆ, ಆರೋಗ್ಯ ಮತ್ತು ಉದ್ಯೋಗದಲ್ಲಿ ಪ್ರಗತಿಯ ಕಾಲ. ಆದರೂ ಕೆಲವು ಕ್ಷಣಗಳಲ್ಲಿ ತಾಳ್ಮೆ ಮತ್ತು ವಿವೇಕ ಬೇಕಾದ ಸಮಯವೂ ಆಗಬಹುದು. ಸಾಮಾನ್ಯ ಭವಿಷ್ಯ. ಈ ತಿಂಗಳು ನಿಮ್ಮಲ್ಲಿ ನಿರ್ಧಾರ ಕ್ಷಮತೆ ಹೆಚ್ಚಾಗಲಿದೆ.
ನಿಮ್ಮ ಮೇಲೆ ಹಿರಿಯರ ನಂಬಿಕೆ ಹೆಚ್ಚಾಗುವುದು. ಮನೆಯ ಸದಸ್ಯರೊಂದಿಗೆ ಸೌಹಾರ್ದತೆ ಇರುತ್ತದೆ. ಬಂಧು ಮಿತ್ರರೊಂದಿಗೆ ಗೊಂದಲ ತಪ್ಪಿಸಿ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗ ಸ್ಥಿತನಿಗೆ ಪ್ರೋತ್ಸಾಹ, ಬದಲಿ ಅಥವಾ ಹೊಸ ಅವಕಾಶದ ಚಾನ್ಸು ಇದೆ. ಉದ್ಯೋಗ ಹುಡುಕುವವರಿಗೆ ಕೊನೆಯ ವಾರದಲ್ಲಿ ಉತ್ತಮ ಅವಕಾಶ. ಕಚೇರಿಯಲ್ಲಿ ಹೆಚ್ಚು ಹೊಣೆಗಾರಿಕೆ ಏರುವ ಸಾಧ್ಯತೆ ಇದೆ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಲಾಭದಾಯಕ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಉತ್ತಮವಾಗಲಿದೆ. ಹೊಸ ಕೋರ್ಸ್ ಅಥವಾ ಕಲಿಕೆಯಲ್ಲಿ ಆಸಕ್ತಿ ಮೂಡಬಹುದು. ಹಣಕಾಸು. ಹಣದ ಲಾವಾದೇವಿಯಲ್ಲಿ ಸರಾಸರಿ ಸ್ಥಿತಿ, ಖರ್ಚು ನಿಯಂತ್ರಣ ಅಗತ್ಯ. ಜೂಜು ಅಥವಾ ಶಾರ್ಟ್ಕಟ್ಗಳಿಂದ ದೂರವಿರಿ. ಹಣ ಹೂಡಿಕೆ ಮಾಡುವವರು ಎಚ್ಚರಿಕೆ ವಹಿಸಿ. ಪ್ರೇಮ ಮತ್ತು ವೈವಾಹಿಕ ಜೀವನ. ಪ್ರೇಮ ಸಂಬಂಧಕ್ಕೆ ಮಿತಿಮೀರಿರುವ ಒತ್ತಡ ಬೇರೆ ಬೇರೆ ಕಾರಣಗಳಿಂದ ಇರಬಹುದು. ವಿವಾಹಿತರಿಗೆ ಸಂಬಂಧದ ಒಳಗಿನ ಬುದ್ಧಿವಂತಿಕೆಯ ಶಕ್ತಿ ಪರೀಕ್ಷೆ ಆಗುವ ಕಾಲ. ಎಲ್ಲ ಸಮಸ್ಯೆಗಳಿಗೆ ಸಂಭಾಷಣೆ ಉತ್ತಮ ಪರಿಹಾರ. ಆರೋಗ್ಯ. ಚಿಕ್ಕ ಚಿಕ್ಕ ದೇಹ ಪೀಡೆಗಳು ಕಾಣಬಹುದು. ಹಣಿಗೆ, ಪಾಚಿ, ಜೀರ್ಣ ಸಮಸ್ಯೆಗಳು. ಆಹಾರ ಮತ್ತು ನಿದ್ರೆಗೆ ಪ್ರಾಧಾನ್ಯತೆ ಕೊಡಿ. ಯೋಗ ಮತ್ತು ಧ್ಯಾನದಿಂದ ಉತ್ತಮ ಲಾಭ. ಪರಿಗಣಿಸಬೇಕಾದ ದಿನಗಳು, ಶುಭ ದಿನಗಳು: ಆಗಸ್ಟ್ 2, 5, 11, 18, 25. ಎಚ್ಚರಿಕೆ ವಹಿಸಬೇಕಾದ ದಿನಗಳು: ಆಗಸ್ಟ್ 9, 14, 22. ಪರಿಹಾರ ಉಪಾಯಗಳು: ಪ್ರತಿ ಬುಧವಾರ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಿ. ತುಳಸಿ ಗಿಡದ ಸುತ್ತ 7 ಸುತ್ತು ಒಕ್ಕು ಪ್ರಾರ್ಥನೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ನಿತ್ಯ ಪಠನೆ ಮಾಡಿ. ಗ್ರಹಸ್ಥಿತಿ ಪ್ರಭಾವ. ಬುಧ ಗ್ರಹ. ನಿಮ್ಮ ರಾಶಿಪತಿ ಬುಧ ಬಲಿಷ್ಠ ಸ್ಥಿತಿಯಲ್ಲಿ ಇರುವುದು ನಿಮ್ಮ ಬುದ್ಧಿ ಮತ್ತು ನಿರ್ಧಾರ ಶಕ್ತಿಗಳಿಗೆ ಧಾರಾಳ ಸಹಾಯ ನೀಡಲಿದೆ. ವಿದ್ಯಾ, ವ್ಯಾಪಾರ, ಸಂವಹನೆ ಕ್ಷೇತ್ರದಲ್ಲಿ ಹೆಚ್ಚು ಪ್ರಯೋಜನ ಸಿಗಲಿದೆ. ಗುರುಗ್ರಹ ಬೃಹಸ್ಪತಿ ಲಾಭಸ್ಥಾನದಲ್ಲಿ ಗುರು ಇರುವ ಕಾರಣ ಆರ್ಥಿಕವಾಗಿ ಬೆಳವಣಿಗೆಗೆ ಸಾಧ್ಯ. ಆದರೆ ನಂಬಿಕೆ ಪ್ರಭಾವಕ್ಕೆ ಒಳಗಾಗದಿರಿ. ಸ್ವತಃ ಪರಿಶೀಲನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಶನಿ ಮತ್ತು ರಾಹು ಈ ಎರಡು ಗ್ರಹಗಳು ನಿಮ್ಮ ಮಾಧ್ಯಮ ಪ್ರಭಾವ ಬೀರುತ್ತದೆ. ಕುಸಿತದ ಅಥವಾ ಅಜ್ಞಾತ ಗೊಂದಲಗಳ ಚಾನ್ಸ್ ಇರುತ್ತದೆ. ಆದರೆ ಶಿಸ್ತಿನಿಂದ ನಡೆಯುವವರು ಈ ಪ್ರಭಾವವನ್ನು ಸಮರ್ಥವಾಗಿ ನಿಭಾಯಿಸಬಲ್ಲರು. ವ್ಯಾಪಾರಿಗಳಿಗೆ ವಿಶೇಷ. ಹಳೆಯ ಸಾಲ ಪರಿಹಾರವಾಗಬಹುದು. ಹೊಸ ವ್ಯವಹಾರ ಪ್ರಾರಂಭಿಸಲು ಕೊನೆಗಿನ ವಾರ ಉತ್ತಮ. ಸಹಭಾಗಿತ್ವದ ವ್ಯವಹಾರದಲ್ಲಿ ಸಣ್ಣ ಮಟ್ಟದ ಭಿನ್ನಮತಗಳು ಸಾಧ್ಯತೆ. ಕುಟುಂಬ ಜೀವನ. ಬಂಧು ಮಿತ್ರರ ಭೇಟಿ ನಿಮ್ಮ ಮನಸ್ಸಿಗೆ ಸಂತೋಷ ನೀಡಬಹುದು. ಮಕ್ಕಳ ಬಗ್ಗೆ ಚಿಂತೆ ಇದ್ದರೂ ಅವರಿಗೆ ಉತ್ತಮ ಮಾರ್ಗದರ್ಶನ ಕೊಡಬಲ್ಲಿರಿ. ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ. ವಿಶೇಷವಾಗಿ ತಂದೆ ಅಥವಾ ತಾಯಿಗೆ ಸಂಬಂಧಿಸಿದ ಸಮಸ್ಯೆ. ವೈಶಿಷ್ಟ್ಯಮಯ ದಿನಗಳು. ದಿನಾಂಕ ಮತ್ತು ಫಲಿತಾಂಶ. ಆಗಸ್ಟ್ 2 ಶುಭಾರಂಭಕ್ಕೆ ಉತ್ತಮ. ಆಗಸ್ಟ್ 9 ಗುಪ್ತ ಶತ್ರುಗಳಿಂದ ಎಚ್ಚರಿಕೆ. ಆಗಸ್ಟ್ 15 ಧೈರ್ಯ ಮತ್ತು ಸ್ಪಷ್ಟ ಸಂವಾದನಕ್ಕೆ ಸೂಕ್ತ. ಆಗಸ್ಟ್ 22 ದುರಾದೃಷ್ಟದ ಸೂಚನೆ, ವಾದವಿವಾದದ ತಪಸ್ಸಿ. ಆಗಸ್ಟ್ 25 ಲಾಭ ಒಪ್ಪಂದಗಳಿಗೆ ಉತ್ತಮ. ಆಧ್ಯಾತ್ಮ ಮತ್ತು ಶಾಂತಿ ಮಂತ್ರಗಳು. ಬುಧ ಗ್ರಹ ಶಾಂತಿ ಮಂತ್ರ ಓಂ ಬುಧಾಯ ನಮಃ ಪ್ರತಿ ಬುಧವಾರ 108 ಬಾರಿ ಜಪಿಸಿ. ಸಂವಿಧಾನ ಅಥವಾ ಶಕ್ತಿಯ ಮಂತ್ರ ಓಂ ಹೈಂ ಹೇಂ ಶ್ರೀಂ ಚಾಮುಂಡಾಯೇ ವಿಚ್ಚೇ ಎಂಬ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ 11 ಬಾರಿ ಪಠಿಸಬಹುದು. ಸಾಲುಗಳ ಸಲಹೆಗಳು. ಹೂಡಿಕೆ ಮಾಡುವ ಮುನ್ನ 2 ಬಾರಿ ಪರಿಶೀಲನೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಮೊಬೈಲ್ ಅಥವಾ ಟಿವಿಗೆ ಹೆಚ್ಚು ಸಮಯ ವ್ಯರ್ಥ ಮಾಡಬೇಡಿ. ಗಂಡಸು ಮಕ್ಕಳು ನಿಗದಿತ ವ್ಯಾಯಾಮ ಅಥವಾ ದಿನಚರಿಯನ್ನು ಅನುಸರಿಸಿ. ಮಹಿಳೆಯರು ಹೊಟ್ಟೆ, ಸ್ತನ ಅಥವಾ ಮಾನಸಿಕ ಸಮಸ್ಯೆಗಳಿಗೆ ವೈದ್ಯರ ಸಲಹೆ ಅಗತ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.